ಜಮ್ಮು ಕಾಶ್ಮೀರದಲ್ಲಿ ಸೇನಾ ವಾಹನ ಅಪಘಾತಕ್ಕೀಡಾಗಿದ್ದು ಮಹಾಲಿಂಗಪುರ ಯೋಧ ಹುತಾತ್ಮರಾಗಿದ್ದಾರೆ. ಹುತಾತ್ಮ ಯೋಧ ಮಹೇಶ್ ಮರೆಗುಂಡ 25 ವರ್ಷ ಅವರ ಅಂತ್ಯಕ್ರಿಯೆ ನೆರವೇರಿದ್ದು, ಬಾಗಲಕೋಟೆ ಜಿಲ್ಲೆಯ ರಬಕವಿ ಬನಹಟ್ಟಿ ತಾಲೂಕಿನ ಮಹಾಲಿಂಗಪುರದ ಕೆಂಗೇರಿಮಡ್ಡಿ ಸರ್ಕಾರಿ ಜಾಗದಲ್ಲಿ ಅಂತ್ಯಕ್ರಿಯೆ ನಡೆದಿದೆ. ಲಿಂಗಾಯತ ಸಂಪ್ರದಾಯದಂತೆ ಈ ಒಂದು ಅಂತ್ಯಕ್ರಿಯೆ ನಡೆದಿದ್ದು, ಜಮ್ಮು ಕಾಶ್ಮೀರದ ಪೂಂಚ್ನಲ್ಲಿ ಈ ಒಂದು ಭೀಕರ ಅಪಘಾತ ಸಂಭವಿಸಿದ್ದು, ಅಪಘಾತದಲ್ಲಿ ಹುತಾತ್ಮನಾಗಿದ್ದ ಮಹಾಲಿಂಗಪುರದ ಯೋಧ ಮಹೇಶ್ ಮರೆಗುಂಡ ನಿಜಕ್ಕೂ ಲಾಗದ ಕಣ್ಮಣಿಯಾಗಿದ್ದಾರೆ. ಇನ್ನು ಸಕಲ ಸರ್ಕಾರಿ ಗೌರವಗಳೊಂದಿಗೆ ಯೋಧನ ಅಂತ್ಯಕ್ರಿಯೆಯನ್ನ ನೆರವೇರಿಸಲಾಗಿದೆ. ಗಾಳಿಯಲ್ಲಿ ಮೂರು ಸುತ್ತು ಗುಂಡನ್ನು ಹಾರಿಸಿ ಗೌರವವನ್ನು ಸಲ್ಲಿಸಲಾಗಿದ್ದು, ಸೇನಾ ಹಾಗೂ ಜಿಲ್ಲೆಯ ಹಿರಿಯ ಅಧಿಕಾರಿಗಳು ಹಾಗೂ ರಾಜಕೀಯ ವ್ಯಕ್ತಿಗಳು ಈ ಸ್ಥಳದಲ್ಲಿ ಹಾಜರಾಗಿದ್ದರು. ವರದಿ ಯೂನಸ್ ಪಠಾಣ.
ಹೋಗತ್ತೆ ಕಳಿಸ್ರಿ. ಮರ್ದಿನ ಫೋನ್ ಹಚ್ಚಿರು, ಹೋಗಿ ಮುಟ್ಟೆನತ್ತೆ. ನಾ ಇಲ್ಲ ಬಸ್ನಾಗ ಅದೀನತ್ತೆ. ಮರ್ದಿನ ಮುಂಜಾನೆ ಫೋನ್ ಹಚ್ಚಾನ, ಸ್ವಿಚ್ ಆಫ್ ಆಯ್ತು. ಎಲ್ಲರಿಗೂ ಹಚ್ಚಿನಿ, ಏನೂ ಆಗಿಲ್ಲ, ಏನೂ ಆಗಿಲ್ಲ. ರಾತ್ರಿ 8 ಗಂಟೆಗೆ ಸುದ್ದಿ ಬಂತು. ಏನ್ ಮಾಡೋದು ನನ್ ಗಂಡನು.
ವಿಷಯ ಹೇಳ್ಬೇಕಂದ್ರೆ ದಯವಿಟ್ಟು ಎಲ್ಲ ಹೇಳ್ತೀನಿ, ನನ್ನ ಶತ್ರುಗಳಿಗೆ ಹೇಳ್ತೀನಿ, ಮಕ್ಕಳನ್ನ ಯಾರು ಆರ್ಮಿ ಕಳಿಸ್ಬೇಡ್ರಿ ಯಪ್ಪ.
ಕಾರ್ಯಕ್ರಮವನ್ನ ಒಂದು ಮಿಲಿಟರಿ ಎಲ್ಲ ಆಫೀಸರ್ಸ್ ಕೂಡ ಮಹಾಲಿಂಗಪುರ ಸಮಸ್ತ ಜನತೆಯೊಂದಿಗೆ ಇವತ್ತು ಅಂತ್ಯಕ್ರಿಯೆ ಆಗೈತಿ. ಅಂತ್ಯಕ್ರಿಯೆ ಸ್ಥಳವನ್ನ ನಾವು ಗುರುತಿಸುವಂತ ಸಂದರ್ಭದಲ್ಲಿ ಶಾಲೆಯಲ್ಲಿ ಮಾಡ್ಬೇಕನ್ನುವಂಥದ್ದನ್ನ ನಾವು ಒಂದು ವಿಚಾರವನ್ನು ಇಟ್ಟುಕೊಂಡಾಗ ಮಾನ್ಯ ಎಲ್ಲಾ ಹಿರಿಯರು ಕೂಡ್ಕೊಂಡು ಪುರಸಭೆಯೊಳಗ ಅಧ್ಯಕ್ಷರು ಮತ್ತು ಶಾಸಕರು ತಹಸೀಲ್ದಾರ್ ಸಮ್ಮುಖದಾಗ 8 ಎಕರೆ ಕಾಯ್ದಿರಿಸಿದ ಒಂದು 8 14 ಗುಂಟೆ 18 ಗುಂಟೆಯನ್ನ ಸ್ಥಳದ ಜಾಗವನ್ನ ಗುರುತಿಸಿತ್ತು. ಆ ಗುರುತಿಸಿದ ಜಾಗದಲ್ಲೇ ಎಲ್ಲರೂ ಕೂಡ ಒಂದು ನಿರ್ಣಯ ಮಾಡಿ ಅಲ್ಲಿ ಅಂತ್ಯಕ್ರಿಯೆಯನ್ನು ಇವತ್ತು ಎಲ್ಲ ಸಕಲ ಸರ್ಕಾರಿ ಮರ್ಯಾದೆಯೊಂದಿಗೆ ಇವತ್ತು ಅಂತ್ಯಕ್ರಿಯೆಯನ್ನು ಮಾಡಿ ಯಶಸ್ವಿಗೊಳಿಸಿ ಅಲ್ಲಿ ಸೈನಿಕ ಒಂದು ಯೋಧರ ಒಂದು ಸ್ಥಾನ ಅನ್ನುವಂಥದ್ದನ್ನ ಗುರುತಿಸಿ ಮುಂಬರುವ ದಿನದೊಳಗ ಅದನ್ನು ಪುರಸಭೆಯೊಳಗ ಅಧಿಕೃತ ದೃಢಪಡಿಸಿ ಅದೊಂದು ಉತ್ತಮವಾದಂಥ ಯೋಧರ ಹೆಸರಿಗೆ ನೆನಪಾಗುವಂತಹದ್ದನ್ನ ಆ ಸ್ಥಳವನ್ನು ಗುರುತಿಸುವಂತ ಕೆಲಸ ಮುಂಬರುವ ದಿನದ ವಾರ್ಡಿನ ಸದಸ್ಯನಾಗಿ ನಾ ಮಾಡುವಂತ ಪ್ರಯತ್ನ ಮಾಡ್ತೇನೆ ಅನ್ನುವಂಥದ್ದು ಈ ಮೂಲಕ ಹೇಳಿಕ್ ಬಯಸ್ತೇನೆ.